ಇಡೀ ಕರುನಾಡು.
ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ. ಕರ್ನಾಟಕದ ಜನತೆಗೆ ನಮಸ್ಕಾರ. ಇವತ್ತು Bigg Boss season 10 winner ಯಾರು ಅನ್ನೋದನ್ನ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಯಾಕೆಂದರೆ ಆಲ್ರೆಡಿ ವಿನ್ನರು Varthur Santosh ಅವರು ಅಂತ ಹೇಳ್ತಾವ್ರೆ ಬಿಗ್ ಬಾಸಲ್ಲಿ ಅಂತ ಹೇಳಿ ಎಲ್ಲರಿಗೂ ಕುತೂಹಲ, ವೀಡಿಯೋಗಳು ವೈರಲ್ ಮಾಡ್ತಾ ಇದ್ದಾರೆ. ಆದರೆ ಡ್ರೋನ್ ಪ್ರತಾಪ್ ಅವರು ವಿನ್ನರು ಅಂತಲೂ ಕೆಲವೊಂದು ವೀಡಿಯೋಗಳು ವೈರಲ್ ಆಗ್ತಾ ಇದೆ. ಆದರೆ ಇದರಲ್ಲಿ ಇಬ್ಬರಲ್ಲಿ ಯಾವ ಸತ್ಯ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. Varthur Santosh ಅವರಿಗೆ ನಂಬರ್ 1 ಸ್ಥಾನದಲ್ಲಿದೆ, ಡ್ರೋನ್ ಪ್ರತಾಪ್ ಅವರಿಗೆ ನಂಬರ್ 2 ಸ್ಥಾನದಲ್ಲಿದೆ ಅಂತ ಎಲ್ಲರಿಗೂ ಗೊತ್ತು. Varthur Santosh ಅವರು ತುಂಬ ಕಷ್ಟಪಟ್ಟು ಮೇಲಕ್ಕೆ ಬಂದಿರೋರಂತೂ ಎಲ್ಲರಿಗೂ ಗೊತ್ತು. ಅವರು ಬಡ ಕುಟುಂಬ ಅಂತಲೂ ಗೊತ್ತು, ಮತ್ತು ಬಡ ಜನಗಳಿಂದ ಬೆಳೆದಿರೋ ಅಂತಲೂ ಗೊತ್ತು. Varthur Santosh ಅವರಿಗೆ ತುಂಬ ಫೇಮಸ್ ಆಗಿರೋದು ಯಾವಾಗಪ್ಪ ಅಂದರೆ ಹುಲಿ ಉಗುರು. ಹುಲಿ ಉಗುರಿಂದ ನಿಮಗೆ ಎಲ್ಲರಿಗೂ ಗೊತ್ತೇ ಇದೆ. ಹುಲಿ ಉಗುರಿಂದ ತುಂಬ ಬೆಳೆದಿದ್ದು ವೈರಲ್ ಆಗಿರೋಂಥ ವೀಡಿಯೋಗಳನ್ನು ನೀವು ನೋಡಿರ್ತೀರ. ಇದೊಂದು ಇವರಿಗೆ ಪ್ಲಸ್ ಪಾಯಿಂಟ್ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ Varthur Santosh ಅವರು ಯಾವುದೇ ತಪ್ಪು ಮಾಡಿಲ್ಲ ಅಂದ್ರೂ ಯಾರೋ ಕಿಡಿಗೇಡಿಗಳು ಸೇರಿ Varthur Santosh ಅವ್ರನ್ನ ಏನಾದರೂ ಮಾಡಿ ಬಿಗ್ ಬಾಸಿಂದ ಓಡ್ಸೋಣ ಅಂತ ತುಂಬ ಪ್ಲ್ಯಾನ್ ಮಾಡಿದರು. ಆದರೆ ದೇವ್ರ ದಯದಿಂದ Varthur Santosh ಅವ್ರನ್ನ ವಿನ್ನರ್ ಆಗಿ ಮಾಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ಜನಗಳು ಸಹ ತುಂಬ ವೋಟಿಂಗಲ್ಲಿ Varthur Santosh ಅವ್ರನ್ನ ಗೆಲ್ಲಿಸ್ಬೇಕು ಅಂತ ತುಂಬ ಇದೆ. ಆದರೆ ಡ್ರೋನ್ ಪ್ರತಾಪ್ ಅವ್ರಿಗೂ ವಿನ್ನರ್ ಆಗಿದೆ ಅಂತ ತುಂಬ ಜನ ವೀಡಿಯೋಗಳಲ್ಲಿ ವೈರಲ್ ಮಾಡ್ತಾ ಇದ್ದಾರೆ. ಆದರೆ ಡ್ರೋನ್ ಪ್ರತಾಪ್ ಅವರು ತುಂಬ ಕೆಲವೊಂದು ದಿನಗಳಲ್ಲಿ ತುಂಬ ನೋವುಗಳಿದೆ, ತುಂಬನೂ ಬಂದಿದೆ, ಉಗಿದಿದ್ದಾರೆ. ಯಾಕೆಂದರೆ ಡ್ರೋನ್ ಪ್ರತಾಪ್ ಅವ್ರನ್ನ ಕಾಗೆ ಪ್ರತಾಪು ಅಂತ ಹೇಳಿದ್ದಾರೆ, ಸುಳ್ಳು ಸುಳ್ಳು ಅಂತ ಏನೇನೋ ಹೇಳಿ ಡ್ರೋನ್ ಪ್ರತಾಪ್ ಅವ್ರನ್ನ ತುಂಬಾ ಬೈಕೆಗಳು ಬೈದಿದ್ದಾರೆ. ಆದರೆ ಡ್ರೋನ್ ಪ್ರತಾಪ್ ಅವರು ತುಂಬ ಗ್ರೇಟು. ಯಾಕೆಂದರೆ ಬಿಗ್ ಬಾಸ್ ಸೀಸನ್ 10ನಲ್ಲಿ ಇಲ್ಲಿವರೆಗೂ ಡ್ರೋನ್ ಪ್ರತಾಪ್ ಅವ್ರನ್ನ ಉಳಿಸ್ಕೊಂಡು ಬಂದಿದ್ದಾರೆ ಅಂದರೆ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಬ್ಬರೂ Varthur Santosh ಅವರು, ಡ್ರೋನ್ ಪ್ರತಾಪ್ ಅವರು ವಿನ್ ಆಗಲಿ.